Hi, hello, welcome to Mahalakshmi Lifestyle Vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನೀವು ತುಂಬ ತುಂಬ ಚೆನ್ನಾಗಿರಬೇಕು ಅಂತ ಕೋರ್ಕೋತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ನಮ್ಮ ಸ್ಪೆಷಲ್ ರೆಸಿಪಿ ಏನು ಅಂದರೆ ತುಂಬ ಕ್ರಿಸ್ಪಿಯಾಗಿರೋ ಹಾಗೆ ತುಂಬ ಕ್ರಂಚಿಯಾಗಿರೋ ನಾವು sandige ರೆಸಿಪಿನ ಮಾಡೋಕ್ಕೆ ಟ್ರೈ ಮಾಡೋಣ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಹಳೇ ಕಾಲದ ರೆಸಿಪಿ. ನಮ್ಮಮ್ಮ ರೆಗ್ಯುಲರಾಗಿ ಬೇಸಿಗೆಗಾಲದಲ್ಲಿ ಇದು ಕೂಡ one of the favourite recipe ಅಂತಲೇ ಹೇಳ್ಬೋದು. ಈ ಥರ ಮಾಡಿಟ್ಕೊಂಡ್ರೆ ವರ್ಷಾನುಗಟ್ಲೆ ಇದು ಬಾಳಿಕೆ ಬರುತ್ತೆ. ವರ್ಷ ಪೂರ್ತಿ ನಾವು ಇದನ್ನು ಇದೇ ಥರ ಕ್ರಿಸ್ಪಿಯಾಗಿ ಹಾಗೆ ಕ್ರಂಚಿಯಾಗಿ ಇರೋ ಸಂಡಿಗೆಗಳನ್ನ ನಾವು ಮಾಡಿಕೊಂಡು ತಿನ್ಬೋದು. ವರ್ಷ ಇಟ್ಕೊಂಡ್ರೂ ಏನೂ ಆಗೋದಿಲ್ಲ. ನೋಡಿ, ಇದೇ ಥರ ಕ್ರಿಸ್ಪಿನೆಸ್ನ ಅದು ಮೇಂಟೈನ್ ಮಾಡ್ಕೊಂಡು ಹೋಗುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತುಂಬ ಆಯಿಲ್ ಕೂಡ ಫ್ರೀಯಾಗಿರುತ್ತೆ. ಹೇಗೆ ಮಾಡೋಣ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ನಾನು ಈ ಥರ ಕಪ್ಪಲ್ಲಿ ಅಂದರೆ ಈ ಥರ ಗ್ಲಾಸಲ್ಲಿ ನಾನು ಅಳತೆನ ತಗೋತಾ ಇದ್ದೀನಿ. ನೋಡಿ, ಈ ಥರ ಗ್ಲಾಸಲ್ಲಿ ಒಂದು ಗ್ಲಾಸ್ಗೆ ನಾವು ಏನಿಲ್ಲ ಅಂದರೂ ಮುಕ್ಕಾಲು ಗ್ಲಾಸ್ ಆದರೂ ನಾವು ಸಬ್ಬಕ್ಕಿ ಅಂತ ಏನು ಹೇಳ್ತೀವಿ ಆ ಸಬ್ಬಕ್ಕಿನ ಇನ್ಕ್ಲೂಡ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನಾನು ಒಂದು ಗ್ಲಾಸ್ದು ಈ ಥರ ನುಚ್ಚಕ್ಕಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ರೇಷನ್ ಅಕ್ಕಿ ಹತ್ರ ಆದರೂ ಮಾಡ್ಕೋಬೋದು, ಇಲ್ಲ ರೆಗ್ಯುಲರಾಗಿ ನೀವು ಯೂಸ್ ಮಾಡ್ತೀರಲ್ಲ ಆ ಅಕ್ಕಿ ಆದರೂ ಯೂಸ್ ಮಾಡ್ಕೋಬೋದು. ನೋಡಿ, ಅದಕ್ಕೆ ನಾನು ಇಲ್ಲಿ 0.25% ಮಾತ್ರ ನಾನಿಲ್ಲಿ ಸಬ್ಬಕ್ಕಿ ಹಾಕೋತಾ ಇದ್ದೀನಿ. ಅರ್ಧ ಭಾಗ ಎಲ್ಲ ಹಾಕ್ಕೊಳ್ಳೋಕೆ ಹೋಗ್ಬೇಡಿ. ನೋಡಿ, ಇಷ್ಟು 0.25% ನೀವು ಯಾವುದ್ರಲ್ಲಿ ಅಳತೆ ತೊಗೋತೀರೋ ಅದರಲ್ಲಿ 0.25% ಅಷ್ಟು ಹಾಕೋಬೇಕು. ನೀವು ಅರ್ಧ kg ತೊಗೊಂಡ್ರೆ ಅದರಲ್ಲಿ 1/4 kg ನೀವು ಸಬ್ಬಕ್ಕಿ ತೊಗೋಬೇಕು. ಅದೇ ನೀವು 1 kg ಅಕ್ಕಿಗೆ ನೀವು ಮಾಡ್ಕೊಳ್ಳೋದ್ರಾದರೆ ಅದರಲ್ಲಿ ನೀವು 1/4 kg ಸಬ್ಬಕ್ಕಿನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಾನು ಹೇಳ್ತಾ ಇರೋ ಮೆಷರ್ಮೆಂಟು ನಿಮಗೆ ಅರ್ಥ ಆಗಿರಬೇಕು. 2 ಕಪ್ ಗ್ಲಾಸ್ಗೆ ಅರ್ಧ ಕಪ್ ಹಾಕ್ಕೋಬೇಕೇ ಹೊರತು 1 ಕಪ್ ಗ್ಲಾಸ್ಗೆ 1/4 ಗ್ಲಾಸ್ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಇದನ್ನೇ ನಾನು ಮೆಷರ್ಮೆಂಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಗ್ಲಾಸಲ್ಲೇ ನಾವು ಅಳತೆನ ತೊಗೋಬೇಕಾಗುತ್ತೆ. ನೋಡಿ, ಇದನ್ನು ನಾನು ನೀಟಾಗಿ ತೊಳೆದ್ಬಿಟ್ಟು ಒಂದು 4 ಅವರ್ಸ್ನ ನಾನು ನೆನೆ ಹಾಕ್ಕೊಂಡಿದ್ದೀನಿ. 4 ಅವರ್ಸಿಂದ 6 ಅವರ್ಸ್ ನೆಂದರೆ ನೋಡಿ ತುಂಬ ಚೆನ್ನಾಗಿ ನೆಂದ್ಬಿಡುತ್ತೆ. ನಿಮಗೆ ಟೈಮ್ ಇದ್ದರೆ ನೈಟೇ ನೆನೆ ಹಾಕ್ಕೊಂಡು ಬೆಳಗ್ಗೆ ನೀವು ಸಂಡಿಗೆಗಳನ್ನ ಪ್ರಿಪೇರ್ ಮಾಡ್ಕೋಬೇಕು. ನೋಡಿ, ನಾನು ಇದನ್ನೆಲ್ಲ ನೀಟಾಗಿ ಸೋದಿಸ್ಕೊಂಡು ಇವಾಗ ನಾನು ಮಿಕ್ಸಿ ಗ್ರೈಂಡ್ರಿಗೆ ಹಾಕ್ಕೊಂಡು ನೀಟಾಗಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ನೋಡಿ, ಒಂದು 2-3 ಇಡಿ ಅಷ್ಟು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನಾನು ನೀರು ಇದು ಮುಳುಗಿಯೋಷ್ಟು ನೀರು ಹಾಕ್ಕೊಂಡು ಇದನ್ನು ನೀಟಾಗಿ ನುಣ್ಣಗೆ ರುಬ್ಕೊಬರ್ಬೇಕಾಗತ್ತೆ. ನಾವು ಎಷ್ಟು ನೀಟಾಗಿ ನುಣ್ಣಗೆ ರುಬ್ತೀವೋ ಆ ಸಂಡಿಗೆಗಳು ಅಷ್ಟೇ ನೀಟಾಗಿ ಬರುತ್ತೆ. ನೋಡಿ, ನಾನು ಈ ಥರ ಕನ್ಸಿಸ್ಟೆನ್ಸಿನಲ್ಲಿ ತುಂಬ ಕ್ರೀಮಿಯಾಗಿ ನಾನು ಈ ಥರ ರುಬ್ಕೊಂಡು ಒಂದು ಬೌಲ್ಗೆ ಆ್ಯಡ್ ಮಾಡ್ಕೋತೀನಿ. ಪ್ರತಿಯೊಂದೂ ಇದೇ ಥರ ಹಿಟ್ಟನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ನಾವು ಎಷ್ಟು ನೆನೆ ಹಾಕ್ಕೊಂಡಿರ್ತೀವೋ ಅಷ್ಟೂ ಇದೇ ಥರ ಫೈನಾಗಿ ನಾವು ರುಬ್ಕೊಂಡು ಬರಬೇಕಾಗತ್ತೆ. ಬಂದಿತ್ತಾದಮೇಲೆ ನಾನಿಲ್ಲಿ ನೀರು ಕುದಿಯೋಕೆ ಇಟ್ಕೋತಾ ಇದ್ದೀನಿ. ನಾನು ಆವಾಗಲೇ ಅಳತೆ ಗ್ಲಾಸಲ್ಲಿ ತೋರಿಸಿದ್ನಲ್ವ, ಒಂದು ಗ್ಲಾಸ್ ಅಕ್ಕಿಗೆ ನಾನು 5 ಗ್ಲಾಸಷ್ಟು ಹಾಕೋತಾ ಇದ್ದೀನಿ. ನೀವು 2 ಗ್ಲಾಸ್ ತೊಗೊಂಡ್ರೆ 10 ಗ್ಲಾಸಷ್ಟು ಮೆಷರ್ಮೆಂಟ್ ಮಾಡ್ಕೋಬೇಕು. ಅಂದರೆ 1:5 ಮೆಷರ್ಮೆಂಟಲ್ಲಿ ನಾನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ನೋಡಿ ಈ ಥರ ಚೆನ್ನಾಗಿ ಕುದಿಯೋಕ್ಕೆ ಬಿಡ್ತೀನಿ. ಕುದ್ದಿದ್ದು ಆದಮೇಲೆ ಒಂದು ಕಟ್ಟಿಗೆ ಇಲ್ಲ ಅಂದರೆ ಯಾವುದಾದ್ರೂ ಒಂದು ಸ್ಪ್ಯಾಚುಲ ತೊಗೊಂಡು ನಾವು ಆವಾಗಲೇ ರುಬ್ಬಿಟ್ಕೊಂಡಿದ್ವಲ್ವ, ಸಿಮ್ಮಲ್ಲೇ ಇಟ್ಕೊಂಡು ನೋಡಿ ನಾನು ಇವಾಗ ಹಾಕ್ತಾಯಿದ್ದೀನಲ್ವ ಅದೇ ಥರ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಹಾಕ್ಕೋಬೇಕು. ನಾವೇನಾದರೂ ಕೈ ಬಿಟ್ಬಿಟ್ರೆ ಏನಾಗುತ್ತೆ, ಅದು ಗಂಟು ಕಟ್ಕೊಂಡ್ಬಿಡುತ್ತೆ. ನೋಡಿ, ನಾನು ಈ ಥರ ಮೆಷರ್ಮೆಂಟಲ್ಲಿ ಹಾಕ್ಕೋತಾ ಇದ್ದೀನಿ. ಪಕ್ಕ ಮೆಷರ್ಮೆಂಟು ನೀವು ಇದರ ಹಾಕ್ಕೊಂಡ್ರೆ ಸಂಡಿಗೆಗಳು ಮಾತ್ರ ಸೂಪರಾಗಿ ಬರುತ್ತೆ. ನೋಡಿ, ನಾನು ಇದನ್ನು ನಿಧಾನಕ್ಕೆ ಕಡಿಮೆ ಉರಿ ಇಟ್ಕೊಂಡು ನೀಟಾಗಿ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಹಿಟ್ಟಿನ ಕೋಲು ಬಳಸ್ಕೊಂಡು ಇದನ್ನು ಮಾಡ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಹಿಟ್ಟಿನ ಕೋಲಿದ್ದರೆ ಇದೇ ಥರ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಹಿಟ್ಟಿನ ಕೋಲು ಇಲ್ಲ ಅಂದರೆ ಯಾವುದಾದ್ರೂ ಸ್ಪೂನ್ ತೊಗೊಂಡು ಇಲ್ಲ ಯಾವುದಾದ್ರೂ ಸೌಟ್ ತೊಗೊಂಡು ಈ ಥರ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಆದರೆ ಸಾಕಾಗುತ್ತೆ. ನಾವು ಇದನ್ನು ಸ್ವಲ್ಪ ಮುಚ್ಚಿಬಿಟ್ಟು ಬೇಯಕ್ಕೆ ಬಿಡಬೇಕು. ನಾವು ಹಾಕಿರೋ ನೋಡಿ ಸಬ್ಬಕ್ಕಿ ಹಾಗೆ ಅಕ್ಕಿ ಎಲ್ಲ ನೀಟಾಗಿ ಮಿಕ್ಸ್ ಆಗಿ ಇದು ಸ್ವಲ್ಪ ಬೇಯಬೇಕು. ಬೆಂದಿತ್ತಾದಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಆಮೇಲೆ ಆರಕ್ಕೆ ಬಿಡಬೇಕು, ಅವಾಗ ಇನ್ನೂ ಗಟ್ಟಿ ಆಗುತ್ತೆ. ನೋಡಿ, ಇಷ್ಟು ಥಿಕ್ನೆಸ್ ಸಾಕಾಗುತ್ತೆ. ನಾನಿದನ್ನು ಮುಚ್ಚಿಬಿಟ್ಟು ಇದೊಂದು 2 ಮಿನಿಟ್ಸ್ ಆದರೂ ಬೇಯಕ್ಕೆ ಬಿಡ್ತೀನಿ. ಬೆಂದಿತ್ತು ಆದಮೇಲೆ ನಾವು ಕಂಪ್ಲೀಟಾಗಿ ಆರಕ್ಕೆ ಬಿಡಬೇಕಾಗುತ್ತೆ. ನೋಡಿ, ಇದು ನಾನು 2 ಮಿನಿಟ್ಸ್ ಬಿಟ್ಟಿದ್ದೆ. ಇವಾಗ ನಾನು ಗ್ಯಾಸ್ನ ಆಫ್ ಮಾಡಿಬಿಟ್ಟು ಕಂಪ್ಲೀಟಾಗಿ ಇದನ್ನು ಕೂಲ್ ಆಗೋದಕ್ಕೆ ಬಿಡ್ತೀನಿ. ಫುಲ್ಲು ಕಂಪ್ಲೀಟಾಗಿ ಆರಬೇಕು. ಆರಿತಾದಮೇಲೆ ನಾವು ಸಂಡಿಗೆಗಳನ್ನ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ನಾನು ಅಷ್ಟರಲ್ಲಿ ಮೇಲ್ಗಡೆ ಟೆರೆಸ್ ಮೇಲೆ ನೀವು ಎಲ್ಲಿ ಒಣಗಾಕೋಬೇಕು ಅಂತ ಅಂತಿರ್ತೀರೋ ಅಲ್ಲಿ ನಾನು ಈ ಥರ ಪಂಚೆನ ಆರಾಕೊಂಡಿದ್ದೀನಿ. ಅದಕ್ಕೆ ಇವಾಗ ನಾವು ಸಂಡಿಗೆಗಳನ್ನ ಬಿಟ್ಕೋಬೇಕಾದ್ರೆ ನಿಮ್ಮ ಹತ್ರ ಏನಾದರೂ ಚಕ್ಲಿ ಬಿಟ್ಕೊತೀರಲ್ವ, ಆ ಥರ ಇದ್ದರೆ ಅದರಲ್ಲೂ ಬಿಟ್ಕೋಬೋದು. ಇಲ್ಲ ಚಕ್ಲಿ ಎಲ್ಲ ತೊಳೆಯೋದಕ್ಕೆ ಹಿಂಸೆ ಆಗುತ್ತೆ ಅಂದರೆ ನೋಡಿ, ನಾನು ಇದು ಕಂಪ್ಲೀಟಾಗಿ ಆರಿತಾದ್ಮೇಲೆ ಅಲ್ವಾ ಪ್ರಾಸೆಸ್ ಮಾಡ್ತಾಯಿರೋದು, ಅದಕ್ಕೆ ಈ ಥರ ಆಯಿಲ್ ಕವರ್ ತೊಗೊಂಡು ಅದಕ್ಕೆ ನಾನು ಇದನ್ನೆಲ್ಲ ಫಿಲ್ ಮಾಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡು ಇದನ್ನು ನಾವು ಚಕ್ಲಿ ಆಕಾರದಲ್ಲಿ ಬಿಟ್ಕೋಬೋದು. ಇಲ್ಲ ಒಂದು ಸುತ್ತು ಬಿಟ್ಕೋಬೋದು, ಇಲ್ಲ 2 ಸುತ್ತು, 3 ಸುತ್ತು, 5 ಸುತ್ತುವರೆಗೂ ಬಿಟ್ಕೋಬೋದು. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟನ್ನು ಕಟ್ ಮಾಡಿಕೊಂಡು ಕೋನ್ ಶೇಪ್ ಥರ ಮಾಡಿಕೊಂಡು ನೀವು ಈಸಿಯಾಗಿ ಬಿಟ್ಕೋಬೋದು. 1 kg ಅಳತೆ ಕೂಡ ನೀವು ಮಾಡ್ಕೋಬೋದು. ನಾನಿಲ್ಲಿ ಏನಿಲ್ಲ ಅಂದರೂ 2 ಕಪ್ ಗ್ಲಾಸ್ ತೊಗೊಂಡಿದ್ನಲ್ವ, ಏನಿಲ್ಲ ಅಂದರೂ ಒಂದು ಅರ್ಧ kgಯಷ್ಟು ಅಕ್ಕಿ ಆಗಿತ್ತು. ತುಂಬಾ ಚೆನ್ನಾಗಿದೆ ನೋಡಿ. ಈ ಥರ ನಿಧಾನಕ್ಕೆ ಬಿಟ್ಕೊಳ್ಳಿ. ನೀವು ಬೆಳಗ್ಗೆ ಒಂದು 9 ಗಂಟೆ ಅಷ್ಟರಲ್ಲೆಲ್ಲ ಬಿಟ್ಕೊಂಡ್ಬಿಟ್ರೆ ಅಷ್ಟು ಬಿಸಿಲಿರೋದಿಲ್ಲ ಅಲ್ವಾ, ನೆಮ್ಮದಿಯಾಗಿ ಕುತ್ಕೊಂಡು ಬಿಟ್ಕೋಬೋದು. ಅದೇ ನೀವು 11 ಗಂಟೆ 12 ಗಂಟೆ ಆದರೆ ವಿಪರೀತ ಬಿಸಿಲಿರುತ್ತೆ. ಆವಾಗ ನಮಗೆ ಬೇಗ ಬೇಗ ಹಾಕಬೇಕು ಅಂತ ಸರಿಯಾಗಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ಏನಿಲ್ಲ ಅಂದರೂ ಒಂದು 7 ಗಂಟೆ 8 ಗಂಟೆ 9 ಗಂಟೆ ಅಷ್ಟರಲ್ಲಿ ಸೂರ್ಯ ತುಂಬ ತುಂಬ ಬಿಸಿಲಿರಬೇಕಾದ್ರೆ ಬಿಟ್ಕೊಂಡಿರ. ಸ್ವಲ್ಪ ಇವಾಗಲೇ ಸೂರ್ಯ ಬರ್ತಾ ಇದ್ದಾನೆ ಅನ್ನೋ ಟೈಮಲ್ಲಿ ಈ ಥರ ಬಿಟ್ಕೊಂಡ್ರೆ ಸಾಯಂಕಾಲ ಅನ್ನೋಷ್ಟರಲ್ಲಿ ತುಂಬ ಚೆನ್ನಾಗಿ ಒಣಗೋಗ್ಬಿಟ್ಟಿರುತ್ತೆ. ನೋಡಿ, ನಾನು ಎಲ್ಲನೂ ಇದೇ ಥರ ಬಿಟ್ಕೊಂಡು ಪೂರ್ತಿ ನಾನು ಏನಿಲ್ಲ ಅಂದರೂ ಒಂದು 9 ಗಂಟೆ ಆಗಿತ್ತು ನಾನು ಇದನ್ನು ಬಿಡಬೇಕಾದ್ರೆ. ಒಂದು ದಿನ ಪೂರ್ತಿ ಇದನ್ನು ಬಿಸಿಲಲ್ಲಿ ಹಾಕಿ ಒಣಗಿಸ್ಬೇಕು. ತುಂಬ ಚೆನ್ನಾಗಿ ಬರುತ್ತೆ. ನೀವು ಅಷ್ಟೇ ಯಾವುದಾದ್ರೂ ಖಂಡಿತವಾಗ್ಲೂ ಈ ಬೇಸಿಗೆಗಾಲದಲ್ಲಿ ಈ ಥರ ಸಂಡಿಗೆನ ಮಾಡಿ ಇಟ್ಕೊಳ್ಳಿ, ವರ್ಷ ಆದರೂ ಕೆಡೋದಿಲ್ಲ. ತುಂಬ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ನಾನು ಈ ಥರ ಒಂದು 3 2 ಈ ಥರ ಬಿಟ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಎಲ್ಲೂ ಬ್ರೇಕ್ ಆಗೋದಿಲ್ಲ. ನಾವು ಹಾಕಿರೋ ಸಬ್ಬಕ್ಕಿಯಿಂದ ನಾವು ಕೀಳಬೇಕಾದ್ರೂ ಅಷ್ಟೇ, ಅದನ್ನು ಅಲ್ಮೋಲ್ಡ್ ಮಾಡಬೇಕಾದ್ರೂ ಅಷ್ಟೇ, ಎಲ್ಲೂ ಕೂಡ ಕಿತ್ತೋಗೋದಿಲ್ಲ. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ನಾನು ಏನಿಲ್ಲ ಅಂದರೂ ಇದನ್ನು 2 ಡೇಸ್ ಆದರೂ ಇದನ್ನು ನೀಟಾಗಿ ಒಣಗಿಸಿದ್ರೆ ವರ್ಷಾನುಗಟ್ಲೆ ನಾವು ಇದನ್ನು ಇಟ್ಕೊಂಡು ತಿನ್ಬೋದು. ವರ್ಷ ಆದರೂ ಏನು ಕೆಡ್ದಿರ ಇದೇ ಥರ ಕ್ರಿಸ್ಪಿಯಾಗಿ ಇರುತ್ತೆ. ನೋಡಿ, ನಾನು ಇದೇ ಥರನೇ ಎಲ್ಲನೂ ಈ ಥರ ಬಿಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ನೀವು ಅಷ್ಟೇ ಒಂದ್ಸತಿ ಖಂಡಿತವಾಗ್ಲೂ ಈ ಥರ ಸಂಡಿಗೆನ ಅದನ್ನು ಅಕ್ಕಿನಲ್ಲಿ ಈಸಿಯಾಗಿ ಪ್ರಿಪೇರ್ ಮಾಡ್ಕೊಳ್ಳಿ. ನೋಡಿ, ಆಲ್ರೆಡಿ ಸಂಜೆ ಆಯಿತು, ಒಂದು 5 o'clock ಆಯಿತು. ನಾನು ಬೆಳಗ್ಗೆ 9 ಗಂಟೆಗೆ ಬಿಟ್ಟಿದ್ದೆ. ನೋಡಿ, ಈ ಥರ ಆಲ್ಮೋಸ್ಟ್ 0.5% ಚೆನ್ನಾಗಿ ಒಣಗಿರುತ್ತೆ, ಅಂದರೆ ಒಂದು 50% ಚೆನ್ನಾಗಿ ಒಣಗಿರುತ್ತೆ. ಇವಾಗ ನಾವು ಇದನ್ನು ತೆಗೆದು ಇನ್ನೊಂದು ಭಾಗ ಇನ್ನೊಂದು ತಿರುಗಿಸ್ಬಿಟ್ಟು ನಾವು ಮತ್ತೆ ಒಣಗಿಸ್ಕೋಬೇಕಾಗತ್ತೆ. ಅದಕ್ಕೆ ನಾನು ಹೇಗೆ ತಿರುಗಿಸ್ಬಿಟ್ಟು ಇದನ್ನು ನೀಟಾಗಿ ಈಸಿಯಾಗಿ ತಗೊಳ್ಳೋದು ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಆಲ್ಮೋಸ್ಟ್ 50% ಇವಾಗ ಒಣಗಿದೆ ಅಲ್ವಾ. ಇವಾಗ ನಾವು ಅದನ್ನು ಕಿತ್ಬಿಟ್ಟು ಇನ್ನೊಂದು ಕಡೆ ಚೆನ್ನಾಗಿ ಒಣಗಿಸ್ಬೇಕಾಗತ್ತೆ. ಅದಕ್ಕೆ ನೋಡಿ, ಇದನ್ನು ಇನ್ನೊಂದು ಕಡೆ ಮಗುಚ್ಕೊಂಡು ನಾವು ಅದಕ್ಕೆ ನೀರನ್ನ ಚುಂಬಿಸ್ಕೋಬೇಕಾಗತ್ತೆ. ಜಾಸ್ತಿ ನೀರನ್ನ ಹಾಕೊಳ್ಳೋಕೆ ಹೋಗಬೇಡಿ. ಜಾಸ್ತಿ ನೀರು ಹಾಕಿದ್ರೆ ಏನಾಗುತ್ತೆ, ಅದಿನ್ನೂ ಜಾಸ್ತಿ ಒಣಗೋಗೋದಕ್ಕೆ ಟೈಮ್ ತೊಗೊಳುತ್ತೆ. ನೋಡಿ, ನಾನು ಈ ಥರ ನೀರು ಚುಂಬಿಸ್ಕೋತಾ ಇದ್ದೀನಲ್ವ, ಅದೇ ಥರ ನೀರನ್ನ ಚುಂಬಿಸ್ಕೊಂಡು ಒಂದು 2 ಸೆಕೆಂಡ್ಸ್ ಬಿಟ್ಬಿಟ್ರೆ ಅದು ನೀಟಾಗಿ ಅದು ನೆಂದಿರುತ್ತಲ್ವ, ಆವಾಗ ಪಂಚೆಯಿಂದ ನೀಟಾಗಿ ಅದು ನೋಡಿ ಈ ಥರ ಬಂದ್ಬಿಡುತ್ತೆ. ನಾವು ಎಲ್ಲನೂ ಅಷ್ಟೇ ಇದೇ ಥರನೇ ಕಿತ್ಬಿಟ್ಟು ಇನ್ನೊಂದು ಕಡೆ ತಿರುವಾಕೊಂಡು ಮತ್ತೆ ಒಣಗಿಸ್ಕೋಬೇಕಾಗತ್ತೆ. ನೋಡಿ, ನಾನು ಇನ್ನೊಂದು ದಿನ ಇದೇ ಥರನೇ ಕಿತ್ಬಿಟ್ಟು ಪೂರ್ತಿಯಾಗಿ ಒಣಗಿಸ್ಕೊಂಡಿದ್ದೀನಿ ದಬ್ಬಾಕ್ಬಿಟ್ಟು. ನೋಡಿ ಎಷ್ಟು ಸೈಜಲ್ಲಿತ್ತು, ಇವಾಗ ನೋಡಿ ಎಷ್ಟು ಸೈಜ್ ಆಗಿದೆ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಒಣಗಿದೆ. ಹೆಂಗೆ ಸೌಂಡ್ ಬರಬೇಕು ಅಂದರೆ ಟಕ ಟಕ ಅಂತ ಸೌಂಡ್ ಬರಬೇಕು. ನಾವು ಯಾವುದಾದ್ರೂ ಪ್ಲಾಸ್ಟಿಕ್ ಕಂಟೈನರ್ ಆಗಿರ್ಬೋದು, ಇಲ್ಲ ಸ್ಟೀಲ್ ಆಗಿರ್ಬೋದು, ಅದು ಬಿಟ್ಟಿದ ತಕ್ಷಣ ಸೌಂಡ್ ಬರಬೇಕು. ಅಲ್ಲಿವರೆಗೂ ನೀಟಾಗಿ ಅದನ್ನು ಒಣಗಿಸ್ಕೋಬೇಕಾಗತ್ತೆ ಬಿಸಿಲಲ್ಲಿ. ಆವಾಗಲೇ ಅದು ವರ್ಷ ಆದ್ರೂ ಕೆಡೋದಿಲ್ಲ. ನಿಮಗೆ ನಾನು ತೋರಿಸ್ತೀನಿ ನೋಡಿ. ನೀವು ಅಷ್ಟೇ ಸೌಂಡನ್ನ ಅಬ್ಸರ್ವ್ ಮಾಡ್ತಾ ಇದ್ದೀರಾ ಅಲ್ವಾ, ತುಂಬಾ ಕ್ರಂಚಿಯಾಗಿ ಬರಬೇಕು, ತುಂಬ ಕ್ರಿಸ್ಪಿಯಾಗಿ ಒಣಗೋಗ್ಬಿಟ್ಟಿರಬೇಕು. ಆವಾಗ ಆಗಿದ್ರೇ sandige ಅನ್ನೋದು ವರ್ಷಾನುಗಟ್ಲೆ ಇಟ್ಕೊಂಡ್ರು ಏನೂ ಕೆಡೋದಿಲ್ಲ. ನಾನು ಎಲ್ಲನೂ ಇದೇ ಥರ ಮಾಡಿ ಇಟ್ಕೊತೀನಿ. ನೀವು ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿ ಒಣಗೋಗಿದೆ. ನೋಡಿ, ತುಂಬ ತುಂಬ ಚೆನ್ನಾಗಿ ಒಣಗೋಗಿದೆ. ನಾನು ಹಾಕಿರೋ ಸೈಜ್ ಎಷ್ಟು ಥಿಕ್ನೆಸ್ ಇತ್ತು ಅಂದರೆ ಕಿರುಬೆಳ್ಳಿನಷ್ಟು ಸೈಜ್ ಇತ್ತು. ಇವಾಗ ನೋಡಿ ಎಷ್ಟು ಸಣ್ಣ ದಾರ ಥರ ಆಗೋಗ್ಬಿಟ್ಟಿದೆ ಅಲ್ವಾ. ಎಲ್ಲನೂ ಅಷ್ಟೇ ಇದೇ ಥರ ನೀಟಾಗಿ ಒಣಗಿಸಿದ್ರೆ ನಮಗೆ ವರ್ಷಾನುಗಟ್ಲೆ ಇಟ್ಕೊಂಡು ತಿನ್ನುವಾಗ್ಲೂ ಯಾವುದೇ ಕೆಡ್ದಿರ ತುಂಬಾ ಫ್ರೆಶ್ ಆಗಿರುತ್ತೆ. ಇವಾಗ ನಾನು ಇದನ್ನು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಕೋತೀನಿ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾ ಇದೆ ಅಲ್ವಾ. ನೀವು ಕೂಡ ಅಷ್ಟೇ ಈ ಥರ ಬೇಸಿಗೆಗಾಲದಲ್ಲಿ sandige ಆಗಿರ್ಬೋದು, ಹಾಗೆ ಹಪ್ಪಳಗಳಾಗಿರ್ಬೋದು, ಹಾಗೆ ಉಪ್ಪಿನಕಾಯಿಗಳಾಗಿರ್ಬೋದು, ಇದೇ ಥರನೇ ಪ್ರಿಪೇರ್ ಮಾಡಿ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಅಂಗಡಿನಲ್ಲಿ ಆದರೆ ಹೊರ್ಗಡೆನಲ್ಲಿ ತೊಗೊಂಡು ಬರೋ ಅವಶ್ಯಕತೆಯೇ ಇರೋದಿಲ್ಲ. ಮನೆಯಲ್ಲೇ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸಿ ನಾವು ಕ್ರಿಸ್ಪಿಯಾಗಿರೋ ಈ ಥರ ಸಂಡಿಗೆಗಳನ್ನ ಪ್ರಿಪೇರ್ ಮಾಡ್ಕೋಬೋದು. ಆಲ್ರೆಡಿ ಮತ್ತು ನನ್ನ ಚಾನಲಲ್ಲಿ ಹಪ್ಪಳ ಹೇಗೆ ಮಾಡೋದು, ಹಾಗೆ ನೆಲ್ಲಿಕಾಯಿ ಉಪ್ಪಿನಕಾಯಿನ ಹೇಗೆ ಮಾಡೋದು ಅಂತ ನಮ್ಮ ಚಾನಲಲ್ಲಿ ಇದೆ. ಅದನ್ನು ಬೇಕಾದರೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಅದನ್ನು ಕೂಡ ಹೋಗಿ ಚೆಕ್ ಮಾಡಿ. ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ. ನೀವು ನೋಡ್ತಾ ಇದ್ದೀರಲ್ವ, ಡಬಲ್ ಸೈಜಲ್ಲಿ ಇದು ತುಂಬ ಉಬ್ಬಿ ಬಂದಿದೆ. ನೀವು ಕೂಡ ಅಷ್ಟೇ ಒಂದ್ಸತಿ ಕಂಪಲ್ಸರಿಯಾಗಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಂಪಲ್ಸರಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಲ್ವಾ. ನೀವು ಸೌಂಡ್ ಕೇಳಿಸ್ಕೊತೀರಾ ಅಂತಾನೆ ಅಂದ್ಕೊತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ಥರ ಊಟದ ಜೊತೆ ಈ ಥರ ಕ್ರಿಸ್ಪಿಯಾಗಿರೋ ಸಂಡಿಗೆಗಳಿದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. ಅನ್ನದ ಜೊತೆ ಆಗಿರ್ಬೋದು, ಹಾಗೆ ಸಾಂಬಾರು ಜೊತೆ ಆಗಿರ್ಬೋದು. ನೋಡಿ ಎಲ್ಲನೂ ಎಣ್ಣೆ ಕೂಡ ಹೀರ್ಕೊಂಡಿಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈಗಲೇ ನಮ್ಮ ಚಾನಲ್ನ ಒಂದು ಲೈಕ್ ಕೊಟ್ಬಿಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.